ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿಯಾಗುವಂತಹ janadhani, ನಾನು ಪ್ರಭು. ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಬಂತಲ್ವ ನಮ್ಮಲ್ಲಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಜಂಟಿಯಾಗಿ ಏನೋ ಒಂದು ಬದಲಾವಣೆ ಆಗುತ್ತೆ ಅಂತ ಎಲ್ಲರೂ ಕೂಡ ಬಯಸಿದ್ರು. ಆದರೆ ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳಾದವು, ಬದಲಾವಣೆ ಕೂಡ ಆಯಿತು ಸ್ವಲ್ಪ. ಆದರೆ ಕೆಲವೊಂದಿಷ್ಟು ಯೋಜನೆಗಳು ಯಾವ ರೀತಿ ಹಳ್ಳ ಹಿಡಿದಿದೆ ಅಂತ ನೋಡಿದಾಗ ನಮಗೆ ಕಾಣಸಿಗುವುದು ಅಲ್ಲಿ ಕೇವಲ ದುಡ್ಡು ಖರ್ಚಾಗಿದೆ ವಿನಃ ಕೆಲಸಗಳು ಮಾತ್ರ ಆಗಿಲ್ಲ ಅನ್ನೋದು. ಅದು ನಿರಂತರವಾಗಿ ಕರಾವಳಿ ಭಾಗಕ್ಕೆ ಹೋದರೆ ನಮಗೇನು ತಟ್ಟಂತ ನೆನಪಾಗುತ್ತೆ, ಅಯ್ಯೋ ಬಹಳ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ಇಲ್ಲಿ, ಹಸಿರವಾದಂಥ ಪ್ರದೇಶ ಇದು, ನೈಸರ್ಗಿಕವಾಗಿ ಇಲ್ಲಿ ಎಲ್ಲವೂ ಕೂಡ ಚೆನ್ನಾಗಿದೆ ಅಂಥೇಳಿ. ಆದರೆ ಈ ಸ್ಮಾರ್ಟ್ ಸಿಟಿ ಅಂತ ಬಂದಾಗ ಅಧಿಕಾರಿಗಳು ಸ್ಮಾರ್ಟ್ ಆಗ್ತಿದ್ದಾರೆ, ಜನಪ್ರತಿನಿಧಿಗಳು ಸ್ಮಾರ್ಟ್ ಆಗ್ತಿದ್ದಾರೆ, ಆದರೆ ಕೆಲಸಗಳು ಮಾತ್ರ ಆಗ್ತಾ ಇಲ್ಲ. ಎಲ್ಲವೂ ಕೂಡ ಶೂನ್ಯ ಅಂತ ಅನ್ನಿಸ್ತಾ ಇದೆ, ಹಳ್ಳ ಹಿಡಿತಾ ಇದೆ ಯೋಜನೆಗಳು. ಯಾಕಂದರೆ ಕೋಟಿ ಕೋಟಿ ಅನುದಾನವನ್ನು ಬರ್ತಾ ಇದ್ರು ಕೂಡ ಕೆಲಸಗಳು ಮಾತ್ರ ಅಲ್ಲಿ ಆಗ್ತಾ ಇಲ್ಲ. ದುಡ್ಡು ಹೊಡಿಲಿಕ್ಕೆ ಮಾತ್ರ ಈ ಕೆಲಸಗಳು, ಕಾಮಗಾರಿಗಳು, ಅಭಿವೃದ್ಧಿ ಕೆಲಸಗಳು ನಡೆಯುತ್ತಾ ಅನ್ನೋದು ಅನುಮಾನ ಆಗ್ಬಿಟ್ಟಿದೆ. ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಫುಟ್ಪಾತ್ಗೆ ಇದೆಂಥ ಸ್ಥಿತಿ ಬಂದ್ಬಿಡ್ತು. ಸುಲಭ ಶೌಚಾಲಯವಾದ ಸ್ಮಾರ್ಟ್ ಸಿಟಿ ಯೋಜನೆ ಫುಟ್ಪಾತ್ ಪರಿಸ್ಥಿತಿ ಇದು. ಸಾರ್ವಜನಿಕರು ಓಡಾಡುವಂತಹ ಫುಟ್ಪಾತ್ನಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಮಂಗಳೂರು ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದಲ್ಲಿ ಅವ್ಯವಸ್ಥೆಯ ಆಗರವೇ ಇದೆ, ಓಪನ್ ಆಗ್ಬಿಡುತ್ತೆ ಆಗರ. ಸುಸಜ್ಜಿತ ಶೌಚಾಲಯವಿದ್ರೂ ಕೂಡ ಫುಟ್ಪಾತ್ನಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇಡೀ ಬಸ್ ನಿಲ್ದಾಣವನ್ನೇ ವ್ಯಾಪಿಸಿದೆ ಈ ಮೂತ್ರದ ದುರ್ವಾಸನೆ, ಕಬ್ಬುನಾತ. ಹೆಣ್ಮಕ್ಳು, ಮಹಿಳಾ ಪ್ರಯಾಣಿಕರು ತಲೆ ಎತ್ತಿ ನಡೆಯದಂತಹ ಸ್ಥಿತಿ. ಹೆಂಗ್ರಿ ಓಡಾಡಕ್ಕಾಗತ್ತೆ? ಮುಜುಗರಾಗತ್ತಿರಲ್ಲಿ. ಬಸ್ ನಿಲ್ದಾಣದಲ್ಲಿ ನಿಲ್ಲೋಕೆ ಜನ ಪರದಾಡ್ತಿದ್ರು ಕೂಡ ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಕಷ್ಟ, ಅವ್ರ ಫ್ಯಾಮಿಲಿಯವರು ಬರಲ್ಲ, ಇಲ್ಲಿ ಓಡಾಡಲ್ಲ, ಬಸ್ ಸ್ಟಾಪಲ್ಲಿ ಎಲ್ಲ ಕಾರಲ್ಲಿ ಓಡಾಡ್ತಾರೆ. ನೋಡಿ, ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ದಾರೆ, ಆದರೆ ಫುಟ್ಪಾತ್ ನೋಡಿದ್ರೆ ಗಬ್ಬೆದು ನಾರ್ತಾ ಇದೆ. ಈ ಫುಟ್ಪಾತ್ ಇದೆಯಲ್ಲ, ಸುಲಭ ಶೌಚಾಲಯ, ಯಾರು ಬೇಕಾದರೂ ಅಲ್ಲಿ ಬರ್ಬೋದು, ಮೂತ್ರ ವಿಸರ್ಜನೆ ಮಾಡ್ಬೋದು. ಹೇಳೋರು ಕೇಳೋರು ಯಾರು ಇಲ್ಲ, ದಂಡ ಹಾಕಲ್ಲ, ಅಲ್ಲಿ ಯಾರು ಪಾಲಿಕೆಯವರು ಕೂಡ ಕೇಳ್ತಾ ಇಲ್ಲ. ಮತ್ತೆ ಯಾಕೆ ಬೇಕು ಶೌಚಾಲಯಗಳು? ಕಿತ್ತು ಬಿಸಾಕಿ ರೋಡಲ್ಲೇ ಮಾಡ್ಕೊಂಡು ಓಡಾಡ್ಲಿ. ಅದರಿಂದ ಬಚಾವ್ ಮಾಡಬೇಕು, ಅದರಿಂದ ದೂರ ಮಾಡಬೇಕು ಅಂತಲೇ ಬಸ್ ಸ್ಟಾಪ್ಗಳಲ್ಲಿ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ನಾವು ಗಮನಿಸ್ತಾ ಇದ್ದೀವಲ್ವಾ, ಫುಟ್ಪಾತ್ ಇದು, ಎಲ್ಲ ಮೂತ್ರ ವಿಸರ್ಜನೆ ಅಲ್ಲೇ, ಡೇ ಆ್ಯಂಡ್ ನೈಟ್ ಅಲ್ಲೇ. ಆಮೇಲೆ ಮದ್ಯಪಾನ ಮಾಡುವವರ ಹಾವಳಿ ಜಾಸ್ತಿ ಅಲ್ಲಿ, ಓಡಾಡೋಕ್ಕಾಗ್ತಾ ಇಲ್ಲ ಬಸ್ ಸ್ಟಾಪ್ನಲ್ಲಿ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಒಂದು 5 ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ, ಗಬ್ಬು ನಾತ. ಅಲ್ರಿ, ಪಕ್ಕದಲ್ಲೇ ಶೌಚಾಲಯ ಇದಲ್ರಿ ನಿಮಗೆ, ಅಲ್ಲೇನ್ರಿ ನಿಮಗೆ ಮಾಡೋಕ್ಕೆ? ರೋಡ್ ಮೇಲೆ ಮಾಡಬೇಕಾ?
ಅಲ್ಲಿ ಮಹಿಳೆಯರು, ಪಾಪ ಮಕ್ಕಳು, ಸ್ಕೂಲ್ಗೆ ಹೋಗಿ ಕಾಲೇಜಿಗೆ ಹೋಗುವಂಥವ್ರು ತಲೆ ತೆಗೆಸ್ಕೊಂಡು ಹೋಗ್ಬೇಕಾ? ಮುಜುಗರ ಆಗಲ್ವಾ ಅಲ್ಲಿ? ನೋಡಿ, ಎಲ್ಲ ಗಬ್ಬೆಬ್ಬಿಸ್ಬಿಟ್ಟಿದ್ದಾರೆ. ನಮ್ಮ ಜನಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಅಧಿಕಾರಿಗಳು ಓಕೆ ಬಿಡ್ರಿ, ಅಧಿಕಾರಿಗಳು ದಪ್ಪ ಚರ್ಮದವರು, ಅವ್ರು ಬೇಜವಾಬ್ದಾರಿ. ನಮ್ಮ ಜನ ರೀ, ಸ್ವಚ್ಛತೆ ಕಾಯ್ದುಕೊಳ್ಬೇಕು ನಾವು. ಸಾರ್ವಜನಿಕ ಆಸ್ತಿ ಇದು. ಕಂಡು ಕಂಡಲ್ಲಿ ಕಂಡು ಕಂಡಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಾ ಹೋಗ್ತಾರೆ. ನಮ್ಮ ಜನರು ಹುಚ್ಚು ಹುಚ್ಚು ಗುಣ ಇದು. ನಾವು ನೋಡ್ತಾನೆ ಇರ್ತೀವಲ್ವಾ ಫುಟ್ಪಾತ್ ಮೇಲೆ, ನಾವು ಓಡಾಡ್ತಿರ್ತೀವಲ್ವಾ, ನಮಗೂ ಅನುಭವ ಆಗಿದೆ. ಹೇಳಿದರೆ ಕೇಳಿದರೆ ಮತ್ತದು ಗಲಾಟೆಗೆ ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಇದು ಮಂಗಳೂರು ಸ್ಟೇಟ್ ಬ್ಯಾಂಕ್ ಇದೆ ಅಲ್ವಾ, ಅಲ್ಲಿ ಸ್ಟೇಟ್ ಬ್ಯಾಂಕ್ ಪಕ್ಕಾನೇ ನೋಡಿ ಮೂಗು ಮುಚ್ಕೊಂಡು ಓಡಾಡ್ತಾ ಇದ್ದಾರೆ. ಮೂಗು ಮುಚ್ಕೊಂಡು ಹೋಗಿ ಮೂತ್ರ ವಿಸರ್ಜನೆ ಮಾಡಿಬಿಡ್ತಾರೆ ನೋಡಿ. ಕಂಡಕ್ಟರ್ಗಳು, ಡ್ರೈವರ್ಗಳು, ಅಲ್ಲಿ ಬರುವಂಥ ಪ್ರಯಾಣಿಕರು. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಮೂತ್ರ ಮಾಡಬಾರದು, ಮೂತ್ರ ಮಾಡಿದವರಿಗೆ 500 ರೂಪಾಯಿ ದಂಡ. ಕೇವಲ ದಂಡ, ಅದು ಬೋರ್ಡ್ಗಷ್ಟೇ ಅದು. ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದವರು ಅದಕ್ಕೆ ಸಮಾನ, ಇದಕ್ಕೆ ಸಮಾನ, ನಿಮ್ಮನ್ನ ಈ ಪಿಶಾಚಿ ಬಿಡೋದಿಲ್ಲ. ಬೋರ್ಡ್ ನಾವು ಭಾಳ ಬೋರ್ಡ್ ನೋಡಿದ್ದೇವೆ. ಎಂಥ ಬೋರ್ಡ್ ಹಾಕಿದ್ರು ನೀವು ದಂಡ ಹಾಕ್ತೀವಿ ಅಂತ ಅಲ್ಲಿ ಬರೆದ್ರು ಕೂಡ ಮೂತ್ರ ವಿಸರ್ಜನೆ ಮಾಡೋದು ಮಾತ್ರ ನಿಲ್ತಾ ಇಲ್ಲ ಅಲ್ಲಿ. ಅಧಿಕಾರಿಗಳು ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡ್ರಿ ಅಲ್ಲಿ, ಅಲ್ಲಿ ಸಿಬ್ಬಂದಿಗೆ ಹೇಳ್ರಿ, ಯಾರು ಮೂತ್ರ ವಿಸರ್ಜನೆ ಮಾಡಿ ರೆಡ್ ಹ್ಯಾಂಡಾಗಿ ಇಡಿರಿ, ರೆಡ್ ಹ್ಯಾಂಡಾಗಿ ಇಡೋದಾಕಿ ಫೈನ್ ಬಿಡಲೇಬೇಡ ಅವನ, 500 ರೂಪಾಯಿ ಹಾಕಿ ದಂಡ, ಬುದ್ಧಿ ಬರುತ್ತೆ ಅವಾಗ. ಅಥವಾ CC camera ಇಡಿ, CC camera ಇಟ್ಟು ನೋಡಿ. ಅಲ್ಲ, ಆ ಪ್ರದೇಶಗಳಲ್ಲಿ ಇಡಬಾರ್ದು, ಆದರೆ ಬುದ್ಧಿ ಕಲಿಸ್ಬೇಕಂದ್ರೆ ಇಡಬೇಕು. ಏನು ಇದೇ ಸ್ಥಳದಲ್ಲಿ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ವಾಕ್ಥ್ರೂ ಮಾಡಿದ್ದಾರೆ, ನೋಡೋಣ.
ಸಿಟಿ ಬಿರುದಾಂಕಿತ ಮಂಗಳೂರಿನ ಸ್ಮಾರ್ಟ್ ಬಸ್ ನಿಲ್ದಾಣದ ಒಂದು ಅವ್ಯವಸ್ಥೆ ಇದು. ಇಲ್ಲಿನ ಫುಟ್ಪಾತಲ್ಲಿ ನಡೆದುಕೊಂಡು ಹೋಗುವಂಥ ಜನರು ನಿತ್ಯ ಮೂಗು ಮುಚ್ಚಿಕೊಂಡೇ ಹೋಗಬೇಕಾಗಿರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇಲ್ಲೊಂದು ಸುಸಜ್ಜಿತವಾಗಿರುವಂಥ ಸ್ಮಾರ್ಟ್ ಫುಟ್ಪಾತ್ ನಿರ್ಮಾಣ ಆದರೂ ಕೂಡ ಅದು ಈಗ ಜನರಿಗೆ ಸುಗಮವಾಗಿ ಹೋಗೋದಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ಇದೆ. ಆ ಫುಟ್ಪಾತ್ ಮೇಲೆ ಅಲ್ಲ, ಅದರ ಪಕ್ಕದಲ್ಲಿ ನಡ್ಕೊಂಡು ಹೋಗೋ ಕೂಡ ಸಾಧ್ಯ ಇಲ್ಲ, ಮೂಗು ಮುಚ್ಚಿಕೊಂಡೇ ಹೋಗಬೇಕಾಗಿರುವಂಥ ಪರಿಸ್ಥಿತಿ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇಲ್ಲಿ ನಿತ್ಯ ನಿರಂತರ ನೂರಾರು ಬಸ್ಗಳು ಬಂದು ನಿಲ್ಲುತ್ತೆ. ಸಾವಿರಾರು ಪ್ರಯಾಣಿಕರು ಇಲ್ಲಿಂದ ಬೇರೆ ಬೇರೆ ಭಾಗಗಳಿಗೆ ಪ್ರಯಾಣವನ್ನು ಬೆಳೆಸುವಂಥ ಒಂದು ಪ್ರಮುಖ ಬಸ್ ನಿಲ್ದಾಣ ಇದು, ಮಂಗಳೂರಿನ ಪ್ರಮುಖ ಬಸ್ ನಿಲ್ದಾಣ. ಆದರೆ ಈ ಬಸ್ ನಿಲ್ದಾಣದಲ್ಲಿರುವಂಥ ಫುಟ್ಪಾತ್ ಏನಿದೆ, ಜನರ ಓಡಾಟಕ್ಕೋಸ್ಕರ ಸ್ಮಾರ್ಟ್ ರೀತಿಯಲ್ಲಿ ನಿರ್ಮಾಣವಾದಂಥ ಫುಟ್ಪಾತ್ನಲ್ಲಿ ನಿತ್ಯ ಮೂತ್ರ ವಿಸರ್ಜನೆಯನ್ನು ಮಾಡುವ ಮೂಲಕ ಅದು ಓಡಾಟವನ್ನು ಮಾಡೋದಕ್ಕೆ ಯೋಗ್ಯವಾಗದಿರುವಂಥ ಒಂದು ಪರಿಸ್ಥಿತಿಯಲ್ಲಿದೆ. ಅದರ ಮೇಲೆ ಓಡಾಟವನ್ನು ಮಾಡುವಂಥದ್ದಲ್ಲ, ಅದರ ಹತ್ತಿರ ಸುಳಿಯೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಅದು ಗಬ್ಬು ನಾರ್ತಾ ಇದೆ. ಇಲ್ಲೇ ಒಂದು ಟಾಯ್ಲೆಟ್ ಇದ್ದರೂ ಕೂಡ, ಪಬ್ಲಿಕ್ ಟಾಯ್ಲೆಟ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡದೆ ಜನರು, ಬಸ್ ಸ್ಟ್ಯಾಂಡಲ್ಲಿ ಇರುವಂಥವರು ಎಲ್ಲರೂ ಕೂಡ ಇದೇ ಫುಟ್ಪಾತನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಚಾಲಕ ನಿರ್ವಾಹಕರ ಪೈಕಿ ಕೂಡ ಅನೇಕ ಮಂದಿ ಇದೇ ಫುಟ್ಪಾತನ್ನು ಯೂಸ್ ಮಾಡ್ತಾ ಇರುವಂಥದ್ದು. ಇದರ ಪರಿಣಾಮವಾಗಿ ಫುಟ್ಪಾತ್ ಏನಿದೆ ಈಗ ಜನರ ಓಡಾಟಕ್ಕೆ ಯೋಗ್ಯವಾದಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಸಂಪೂರ್ಣವಾಗಿ ಅದು ಕಂದು ಬಣ್ಣಕ್ಕೆ ತಿರುಗಿದೆ. ಮಂಗಳೂರು ಬಸ್ ನಿಲ್ದಾಣದಲ್ಲೇ ಸಾಕಷ್ಟು ಒಂದು ಅವ್ಯವಸ್ಥೆ ಅನ್ನುವಂಥದ್ದು ಇದೆ. ಬಹಳ ನಿರೀಕ್ಷೆ ಇತ್ತು ಈ ಬಸ್ ನಿಲ್ದಾಣ ಅನ್ನುವಂಥದ್ದು ಬಹಳ ಒಂದು ಖ್ಯಾತಿಯನ್ನು ಪಡೆಯುತ್ತೆ, ರಾಜ್ಯದಲ್ಲಿ ಒಂದು ಅಗ್ರಮಾನ್ಯ ಸ್ಥಾನವನ್ನು ಪಡೆಯುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆ ಎಲ್ಲವೂ ಕೂಡ ಇಲ್ಲಿ ಹುಸಿಯಾಗಿದೆ. ಹಾಗಾದರೆ ಇಲ್ಲಿ ಬಸ್ಸನ್ನು ಕಾಯುವಂಥ ಜನರ ಪರಿಸ್ಥಿತಿ ಏನು? ಇವತ್ತು ನಾವಿಲ್ಲಿ ಭೇಟಿ ನೀಡಿದ್ದೀವಿ, ಇಲ್ಲಿ ನಿಲ್ಲೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಇದು ದುರ್ವಾಸನೆಯನ್ನು, ದುರ್ನಾತವನ್ನು ಬೀರ್ತಾ ಇರುವಂಥದ್ದು. ಇನ್ನು ಇಲ್ಲಿ ಬಂದು ಬಸ್ಸನ್ನು ಕಾಯುವಂಥ ಜನರ ಪರಿಸ್ಥಿತಿ ಏನು? ಜನರು ಏನು ಮಾಡಬೇಕು? ಜನರು ಇಲ್ಲಿ ಯಾವ ರೀತಿ ನಿಲ್ಲೋದು? ಇದಕ್ಕೆ ಪರಿಹಾರ ಏನು? ಯಾಕೆ ಇದರ ವಿರುದ್ಧ ಕ್ರಮ ಆಗ್ತಾ ಇಲ್ಲ? ಇದನ್ನು ನಿಲ್ಲಿಸೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಅನೇಕ ಸಾವಿರಾರು ಸಭ್ಯ ನಾಗರಿಕರು ಅಲ್ಲಿ ಓಡಾಟವನ್ನು ಮಾಡ್ತಾರೆ. ಹಾಗಾದರೆ ಅವರ ಪರಿಸ್ಥಿತಿ ಏನು? ಈ ಎಲ್ಲ ಒಂದು ಅವ್ಯವಸ್ಥೆಗೂ ಕೂಡ ಈ ಒಂದು ಬಸ್ ನಿಲ್ದಾಣದ ಫುಟ್ಪಾತ್ ಸದ್ಯ ಕಾರಣವಾಗಿರುವಂಥದ್ದು. ಆದಷ್ಟು ಬೇಗ ಇದನ್ನು ಸಮಸ್ಯೆಯನ್ನು ಪರಿಹಾರಗೊಳಿಸಿ, ಏನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆಯೋ ಅಥವಾ ಜನರಿಗೆ ಜಾಗೃತಿಯನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಇಲ್ಲಿನ ಮಹಾನಗರ ಪಾಲಿಕೆ ಆದಷ್ಟು ಬೇಗ ಮುಂದಾಗಬೇಕು ಅನ್ನುವಂಥ ಒಂದು ಆಗ್ರಹ ಸದ್ಯ ಕೇಳಿ ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವೀರೇಶ್ ಜೊತೆ ಆದಿತ್ಯ, TV5 Mangaluru.
ನೋಡಿ, ಮೂಗು ಮುಚ್ಕೊಂಡೇ ಬರ್ತಾ ಇದ್ದಾರೆ ಅಲ್ಲಿ. ಪಾಪ ವಾಸನೆ ತಡೆಯೋಕ್ಕಾಗಲ್ಲ ರೀ ಯಾರಿಗಾದರೂ, ತಲೆ ತಿರುಗಿ ಬಿದ್ದುಬಿಡ್ತಾರೆ. ನೋಡಿ, ಆ ಬಣ್ಣನೇ ಹೋಗ್ಬಿಟ್ಟಿದೆ ನೋಡ್ರಿ, ಬಣ್ಣನೇ ಮಾಸ್ ಹೋಗಿದೆ ಮೂತ್ರ ವಿಸರ್ಜನೆ ಮಾಡಿ ಮಾಡಿ. ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಹೋಗಿ ಅಲ್ಲಿ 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 ಮಾಡ್ತಾನೆ ಇರೋದು ಇವ್ರ ಕೆಲಸ. ನೋಡಿ, ಬೋರ್ಡ್ ಬೇರೆ ಹಾಕಿದ್ದಾರೆ, ಮೂತ್ರ ಮಾಡಬಾರ್ದು. ನೀವು ಬೋರ್ಡ್ ಎಷ್ಟು ಹಾಕ್ತಿರೋ ಅಷ್ಟು ಜಾಸ್ತಿ ಮಾಡ್ತಾರೆ ಅವರು. ಇಲ್ಲಿ ಬಹಳ ಸ್ಟ್ರಿಕ್ಟಾಗಿ ಮಾಡಬೇಕಾಗಿರೋದು, ಮೊದಲು ನೀವು ಕ್ಲೀನ್ ಮಾಡಿ ನೋಡೋಣ, ಫುಲ್ಲು ಕ್ಲೀನ್ ಮಾಡಿ. ಅದ್ರ ಜೊತೆಗೆ ಅಲ್ಲಿ ಸಂಬಂಧಪಟ್ಟಂಥವ್ರು ಬಸ್ ಸ್ಟ್ಯಾಂಡ್ನಲ್ಲಿ ನೀವೇನು ಸೆಕ್ಯೂರಿಟಿ ಇಟ್ಟಿದ್ದಾರಲ್ವ, ಅವ್ರಿಗೆ ಹೇಳಿ, ಯಾರು ಬರ್ತಾರೋ ಕನ್ನಡ ಕೇಳಿ, ರೆಡ್ ಹ್ಯಾಂಡ್ ಆಗಿ ಅವ್ರನ್ನ ಹಿಡಿದು ಅವ್ರಿಗೆ ಪಾಠ ಕಲಿಸೋದಾಗಲಿ ಅಥವಾ ಅವ್ರಿಗೆ ಜಾಗೃತಿ ಮೂಡಿಸೋದಾಗಲಿ, 500 ರೂಪಾಯಿ ದಂಡ ಹಾಕಿಸಿ ಅವ್ರಿಗೆ. ಹಂಗಾದ್ಮೇಲೆ ಬುದ್ಧಿ ಬರುತ್ತೆ. ಇಲ್ಲದ್ರೆ ಮತ್ತೆ ಅಲ್ಲಿ ಪಕ್ಕದಲ್ಲಿ ಶೌಚಾಲಯ ಇದೆ ಅಲ್ವಾ, ಸಾರ್ವಜನಿಕ ಶೌಚಾಲಯ, ಯಾಕೆ ಬೇಕು ಮತ್ತೆ ಅದು? ಅದನ್ನು ಕೆಡವು ಹಾಕ್ಬಿಡಿ, ಫುಟ್ಪಾತ್ ಮೇಲೆ ಎಲ್ಲರೂ ಮೂತ್ರ ವಿಸರ್ಜನೆ ಮಾಡಲಿ, ಆಯಿತಾ? ಏನ್ರಿ ಇದು ಅವ್ಯವಸ್ಥೆ? ಮಂಗಳೂರು ಅಂತಂದರೆ ಒಂದು ಹೆಮ್ಮೆ ಇದೆ ನಮಗೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅಥವಾ ಸ್ಮಾರ್ಟ್ ಸಿಟಿ ಯೋಜನೆ ಆರಂಭ ಆಗಿದ್ದಕ್ಕಿಂತ ಮುಂಚೆ ಬಹಳ ಕ್ಲೀನಾಗಿರುವ ಸಿಟಿ ಅಂತ.
ಇವರೆಲ್ರಿಗೂ ಕೂಡ, ನಮ್ಮ ಜನರಿಗೂ ಅಷ್ಟೇ, ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಸಾರ್ವಜನಿಕ ಆಸ್ತಿಯನ್ನು ಹೆಂಗೆ ಬಳಕೆ ಮಾಡ್ಕೊಳ್ಬೇಕು ಅನ್ನೋದು ಅವ್ರಿಗೆ ಅರಿವಿಲ್ಲ. ಅಧಿಕಾರಿಗಳು ಅಷ್ಟೇ, ಏ ಫುಟ್ಪಾತಾ, ಮೂತ್ರ ವಿಸರ್ಜನೆ ಬಿಡ್ರಿ, ಕಾಮನ್ ಅವೆಲ್ಲ ಏನಾಗುತ್ತೆ. ಅದೇ ನಿಮ್ಮ ಮನೆ ಮುಂದಿನ ಫುಟ್ಪಾತ್ ಮೇಲೆ ಮಾಡಿದರೆ ನಿಮ್ಗೆ ಏನು ಅನ್ಸುತ್ತೆ ಹೇಳಿ? ಅಧಿಕಾರಿಗಳಿಗೆ ಸುಮ್ಮನೆ ಇರ್ತೀರಾ ನೀವು? ಬೈದು ಕಳಿಸ್ತೀರ ತಾನೇ? ಹಾಗಾಗಿ ಸಾರ್ವಜನಿಕ ಆಸ್ತಿ ಅಂತಂದರೆ ನಿಮ್ಗೆ ಎಷ್ಟು ಕೇರ್ಲೆಸ್ಸು. ಇರೋದನ್ನು ಸರಿ ಮಾಡಂತ ಹೇಳ್ತಾ ಇದೀವಿ ನಾವು, ಹೊಸದಾಗೇನು ಕಟ್ಕೊಡಿ ಅಂತ ಹೇಳ್ತಾ ಇಲ್ಲ. ಇನ್ನು ಇದೇ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಈ ಬಸ್ ನಿಲ್ದಾಣದ ಒಂದು ಫುಟ್ಪಾತ್ನ ಅವ್ಯವಸ್ಥೆಯಲ್ಲಿ ನಿತ್ಯ ನಿರಂತರ ಮೂತ್ರ ವಿಸರ್ಜನೆಯನ್ನ ಮಾಡ್ತಾರೆ. ಇದರಿಂದ ಪ್ರಯಾಣಿಕರು ಮಾತ್ರ ಅಲ್ಲ, ಇಲ್ಲಿನ ಬಸ್ ಚಾಲಕ ನಿರ್ವಾಹಕರು ಕೂಡ ಹೈರಾಣಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಹೈರಾಣಾಗಿದ್ದಾರೆ ಅಂದ್ರೆ, ಅವರೇ ಸ್ವತಃ ತಮ್ಮ ಸಂಬಳದ ಕಾಸಿನಲ್ಲಿ ಓರ್ವ ವ್ಯಕ್ತಿಯನ್ನ ನೇಮಿಸಿ ಇಲ್ಲಿ ಯಾರು ಮೂತ್ರ ವಿಸರ್ಜನೆಯನ್ನ ಮಾಡದಂತೆ ಎಚ್ಚರಿಕೆಯನ್ನ ವಹಿಸ್ತಾ ಇದ್ದಾರೆ. ಅದಕ್ಕಂತಾನೆ ಓರ್ವ ವ್ಯಕ್ತಿಯನ್ನ ಅವರು ನೇಮಿಸಿರುವಂಥದ್ದು ತರ ದೃಶ್ಯದಲ್ಲಿ ನೋಡ್ಬೋದು. ಇವರು ನಿತ್ಯ ನಿರಂತರ ಇಲ್ಲಿ ನಿಂತು ಅಲ್ಲಿ ಯಾರು ಫುಟ್ಪಾತ್ ಅಲ್ಲಿ ಮೂತ್ರ ಮಾಡದಿರುವಂತೆ ನೋಡ್ಕೊಳ್ತಾರೆ. ಅವ್ರ ಕೈಲೊಂದು ವಿಸಿಲ್ ಇದೆ, ಒಂದು ಕೋಲ್ ಇದೆ. ಯಾರೇ ಬಂದ್ರು ಅಲ್ಲಿ ಮೂತ್ರ ಮಾಡಿದ್ರು ಕೂಡ ಅವರಿಗೆ ಎಚ್ಚರಿಕೆಯನ್ನ ಮೂಡಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆದ್ರೆ ಪರಿಸ್ಥಿತಿ ಎಲ್ಲಿ ತನಕ ಹೋಗಿದೆ ಅಂದ್ರೆ, ಇದನ್ನ ಮಾಡಬೇಕಾಗಿದ್ದಂಥವ್ರು ಯಾರು? ನಿಜವಾಗ್ಲೂ ಇದನ್ನ ಮಾಡಬೇಕಾದಂಥವ್ರು ಇಲ್ಲಿನ ವ್ಯವಸ್ಥೆ, ಮಹಾನಗರ ಪಾಲಿಕೆ. ಇಷ್ಟು ಕೋಟಿಗಟ್ಟಲೆ ವೆಚ್ಚದಲ್ಲಿ ಇಲ್ಲೊಂದು ಫುಟ್ಪಾತ್ ನಿರ್ಮಾಣ ಆಗಿದೆ, ಅದು ಸಾರ್ವಜನಿಕರ ಉಪಯೋಗಕ್ಕೆ ಬರಬೇಕು, ಅದು ಹಾಳಾಗಬಾರ್ದು, ಅದನ್ನ ನೋಡ್ಕೋಬೇಕಾಗಿರುವಂಥದ್ದು ಮುನ್ಸಿಪಾಲಿಟಿ. ಆದ್ರೆ ಇಷ್ಟೆಲ್ಲ ಒಂದು ವ್ಯವಸ್ಥೆ ಅಥವಾ ಪರಿಸ್ಥಿತಿ ಕೈ ಮೀರಿ ಹೋಗಿದ್ರು ಕೂಡ ಇದರ ಬಗ್ಗೆ ಅವರು ಗಮನವನ್ನೇ ಹರಿಸ್ತಾ ಇಲ್ಲ. ಈ ಕಾರಣದಿಂದಾಗಿ ಇಲ್ಲಿನ ಚಾಲಕ ನಿರ್ವಾಹಕರು ತಮ್ಮ ಸ್ವಂತ ಹಣದಿಂದ ಇಲ್ಲೊಬ್ಬ ವ್ಯಕ್ತಿಯನ್ನ ಅದನ್ನ ನೋಡ್ಕೋಬೇಕು ಅಂತ ಅವರು ನೇಮಿಸಿರುವಂತಹ ಒಂದು ದುಸ್ಥಿತಿ ನಿರ್ಮಾಣ ಆಗಿದೆ. ಇದರ ಬಗ್ಗೆ ಚಾಲಕ ನಿರ್ವಾಹಕರಿದ್ದರೆ ಅವ್ರ ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಏನಿದು ಪರಿಸ್ಥಿತಿ, ಯಾಕೆ ಈ ತರ ಆಗಿದೆ, ಯಾಕೆ ಸಂಬಂಧಪಟ್ಟವ್ರು ಯಾಕೆ ಇದಕ್ಕೆ ಸ್ಪಂದಿಸ್ತಾ ಇಲ್ಲ?
ನೋಡಿ, ನಮಗೆ ಇಲ್ಲಿ ಬರುವಾಗ ಬ್ಲಾಕ್ ಆಗಿರ್ತದೆ, ಸಿಟಿ ಬ್ಲಾಕ್ ಆಗ್ತದೆ. ನಮ್ಗೆ ಇಲ್ಲಿ ಅಲ್ಲಿ ಹೋಗಿ ಬರಲಿಕ್ಕೆ ಟೈಮ್ ಸಾಕಾಗಲ್ಲ. ಈ ಕಡೆ ಟಾಯ್ಲೆಟ್ ಅಲ್ಲಿ ಹೋಗಿ ಬರ್ತಾ ಟೈಮ್ ಸಾಕಾಗಲ್ಲ. ಇಲ್ಲಿ ಒಂದು emergency toilet, free toilet driver ಕಂಡಕ್ಟರ್ಗೆ ಅಂತ. ಅಲ್ಲಿ ಹೋಗಿ ಬರೋ ಇಲ್ಲಿ ಬರೋ ಟೈಮ್ ಆಗಿರ್ತದೆ, ಬಸ್ ಸ್ಟ್ಯಾಂಡ್ ಸಿಗಲ್ಲ. ಅದಕ್ಕಾಗಿ ನಮಗೊಂದು ಇಲ್ಲಿ ಫ್ರೀ ಟಾಯ್ಲೆಟ್ ವ್ಯವಸ್ಥೆ ಮಾಡಿ ಕೊಡಬೇಕು.
ಮತ್ತೆ ಆಮೇಲೆ ಆದಿತ್ಯವಾರ ದಿವಸ ಎಲ್ಲ ಪಬ್ಲಿಕ್ ಎಲ್ಲ ಬಂದು ಇಲ್ಲೇ ಮಾಡೋದು, ಅದಕ್ಕೋಸ್ಕರ ಜನ ಇಟ್ಟದನ್ನ.
ಎಲ್ಲ ಇಲ್ಲೇ ಇರ್ತದೆ ಪಬ್ಲಿಕ್ಕಲ್ಲಿ. ಆಯ್ತು,
ಅಲ್ಲಿ ಹೋಗಿ ಡ್ರೈವರ್ ಕಂಡಕ್ಟರ್ಸ್ ಪ್ರಾಬ್ಲಮ್ಮೇ. ಮತ್ತೆ ಇಲ್ಲೆಲ್ಲ ಬಂದು ಬಸ್ ಇಳಿಯುವವರು ಸಹ ಒಮ್ಮೆಲೆ ಓಡಿ ಓಡಿ ಹೋಗಿ ನೋಡ್ಲಿಕ್ಕೆ ಹೋಗ್ತಾರೆ ಟಾಯ್ಲೆಟ್ ಎಲ್ಲಿದೆ ಅಂತ. ಆಗ ಯಾರಿಗೂ ಸಹ ಎಲ್ಲ ಇಲ್ಲ, ಇಲ್ಲಿ ಮುಂದೆ ಕಾಣುವುದಿಲ್ಲ.
ಅಲ್ಲಿ ಕಾಣುದಿಲ್ಲ, ಇಲ್ಲಿ ಕಾಣುದಿಲ್ಲ.
ಈಗ ಎಷ್ಟು ಸಮಯದಿಂದ ಇವರನ್ನ ಇಲ್ಲಿ ನೀವು ನೇಮಕ ಮಾಡಿದ್ದೀರಿ ಕೆಲಸಕ್ಕೆ?
ಅದು ಅವರೊಂದು ಒಂದು ವಾರದಿಂದ ನಾವು ಇಲ್ಲಿ ಇಟ್ಟಿದ್ದೇವೆ, ಈಗ ಒಂದು ವಾರ ಆಯ್ತು. ಈಗ
ಪ್ರಯಾಣಿಕರಿಗೆ ಯಾವ ತರ ತೊಂದರೆ ಆಗ್ತಾ ಇದೆ?
ಪ್ರಯಾಣಿಕರದ ತೊಂದರೆ ಇಲ್ಲ, ಬಸ್ನೊಳಗೆ ಬಂದು ಕುತ್ಕೊಂಡ ಮೇಲೆ ಆ ವಾಸನೆಯಿಂದ ಮೊನ್ನೆ ಒಂದು ಸ್ವಲ್ಪ ಪಾರ್ಟಿ ಸಾಹೇಬ್ರುಗಳದ್ದನ್ನು ಪಾರ್ಟಿ ಕುತ್ಕೊಂಡಿದ್ದೆ, ಒಮ್ಮೆಲೆ ಮೂಗು ಎಂಚಿನ ಮಾರ್ರೆ ಒಂದು ಅಂತ ಕೇಳ್ತಾ ಇದ್ದಾರೆ ಅವರು. ನಾವೆಂತ ಉತ್ತರ ಕೊಡು, ಇಳಿದು ಹೋದ್ರು ಮತ್ತೆ ಎಕ್ಸ್ಪ್ರೆಸ್ಸಲ್ಲಿ, ನಿಮ್ಮನ್ನು ಕಾಯ್ಲಿ ಲೋಕಲ್ ಬಸ್ಸನ್ನೆಲ್ಲ ಕಾಯ್ಲಿಕ್ಕೆ ಆಗುದಿಲ್ಲ ಅಂತ.
ಅಂದ್ರೆ ಇಲ್ಲಿ ನಿಲ್ಲೋದಕ್ಕೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ.
ಆ ವಾಸನೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಆ ಸೈಡಲ್ಲಿ.
ಏನ್ ಹೇಳ್ತೀರಾ ಈಗ ಮುಂಚೆ ಮಹಾನಗರ ಪಾಲಿಕೆ ಇದೆ, ಅವ್ರಿಗೆ ಏನ್ ಹೇಳ್ತೀರಾ ಇದರ ಸಮಸ್ಯೆಯನ್ನು ಬಗೆಹರಿಸುವ ರೀತಿಯಲ್ಲಿ?
ಅಲ್ಲ, ಅದಕ್ಕೊಂದು ವ್ಯವಸ್ಥೆ ಮಾಡಿ ಕೊಟ್ಟರೆ ಸಾಕು. ಜನ ಎಲ್ಲ ಜನ ಮಾಡಿಕೊಟ್ರೆ ಒಂದು PC ಅಲ್ಲ, ಯಾವುದಾದ್ರೂ ಒಂದು ಜನ ಇಟ್ಟರೆ ಅಲ್ಲಿ ಮತ್ತೆ ಎಂತ ಮಾಡುದು? ರಾತ್ರಿ ಹೊತ್ತು ನಾವು ನೋಡ್ಲಿಕ್ಕೆ ಆಗುದಿಲ್ಲ. ಒಂದು ಟಾಯ್ಲೆಟ್ ಮಾಡಿದ್ರೆ ಟಾಯ್ಲೆಟಿಗಾದ್ರೂ ಹೋಗ್ತಾರೆ.
ನಮ್ಮ ಪ್ರಯಾಣಿಕ್ಕಿಂತ ನಮಗೆ ಸಹ ಇಲ್ಲಿ ನಿಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ವಾಸನೆ, ನಾವು ಮೂಗು ಮುಚ್ಕೊಂಡು ನಾವು ಡ್ರೈವಿಂಗ್ ಮಾಡಬೇಕಾಗ್ತದೆ. ಇಲ್ಲಿ ಕೂತ್ಕೊಂಡು, ಇಲ್ಲಿ ಟೈಮ್ ಇದ್ದಾಗ ಮೂಗು ಮುಚ್ಕೊಂಡೆ ನಾವು ಕೂತ್ಕೊಳ್ಳೋದು. ನಮಗೆ ಸಹ ಕಷ್ಟ ಆಗ್ತದೆ ಇಲ್ಲಿ. ಇಲ್ಲಿ ಗಾಳಿ ಬರೋ ಮೂತ್ರದ ವಾಸನೆ, ಮತ್ತು ಇಲ್ಲಿ ಸೊಳ್ಳೆ, ಸಂಜೆ ಹೊತ್ತು ಸೊಳ್ಳೆ, ಇದರಿಂದ ಭಾರಿ ಕಷ್ಟ ಆಗ್ತದೆ ಇಲ್ಲಿ ಮುಂದೆಗೆ.
ಅಲ್ಲ, ಕೋಟಿಗಟ್ಟಲೆ ವೆಚ್ಚ ಮಾಡಿ ಫುಟ್ಪಾತ್ ನಿರ್ಮಾಣ ಮಾಡಿದ್ದಾರೆ, ಅದ್ರಲ್ಲಿ ಯಾರಿಗೂ ಉಪಯೋಗ ಇಲ್ಲ, ತೊಂದರೆನೇ ಆಗ್ತಾ ಇದೆ.
ತೊಂದರೆ ಆಗ್ತದೆ. ಇಲ್ಲಿ ಯಾರು ಜನಗಳು ಸಹ ಅದ್ರ ಫುಟ್ಪಾತ್ ಮೇಲೆ ಓಡಾಡುವಾಗೇನೆ ಇಲ್ಲ, ಯಾರು ಓಡಾಡೋದೇ ಇಲ್ಲ ಅದರಲ್ಲಿ, ಅಷ್ಟು ಗಲೀಜಾಗಿರ್ತದೆ. ಅದು ಒಮ್ಮೆ ಕ್ಲೀನ್ ಮಾಡಿ ಏನಾದರೂ ಒಂದು ಅದಕ್ಕೆ ತಕ್ಕಂಥ ಒಂದು ಮಹಾನಗರ ಪಾಲಿಕೆ ಒಂದು ವ್ಯವಸ್ಥೆ ಮಾಡೋದು ಒಳ್ಳೇದು ನನ್ನ ಅನಿಸಿಕೆ.
ಎಸ್, ಇಲ್ಲಿನ ಒಂದು ಚಾಲಕ ನಿರ್ವಾಹಕರ ಮಾತು ಇದು. ನಿಜವಾಗ್ಲೂ ಅವರ ಒಂದು ಸಾಮಾಜಿಕ ಕಳಕಳಿಗೆ ನಾವು ಶಬಾಸ್ ಅನ್ಲೇಬೇಕು. ಇಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋಗುವ ಸಂದರ್ಭ, ಅನೇಕ ಜನರು ಇಲ್ಲಿ ಬಂದು ಮೂತ್ರ ವಿಸರ್ಜನೆಯನ್ನ ಮಾಡುವ ಸಂದರ್ಭ, ಕೆಲವೊಂದಿಷ್ಟು ಚಾಲಕ ನಿರ್ವಾಹಕರು ಇದಕ್ಕೆ ಮುಂದಾದ ಸಂದರ್ಭದಲ್ಲೂ ಕೂಡ ಅವರಿಗೆ ಎಚ್ಚರಿಕೆಯನ್ನು ನೀಡುವಂಥದ್ದು, ಆ ಜಾಗೃತಿಯನ್ನು ನೀಡೋದಕ್ಕೆ ಅಂತಾನೆ ಒಬ್ಬ ವ್ಯಕ್ತಿಯನ್ನು ಅವರು ಇಲ್ಲಿ ತಮ್ಮ ಸ್ವಂತ ಹಣದಿಂದ ನೇಮಿಸಿದ್ದಾರೆ. ಸೊ ಆದಷ್ಟು ಬೇಗ ನಮಗೊಂದು ಇಲ್ಲಿ ಫ್ರೀ ಎಮರ್ಜೆನ್ಸಿ ಟಾಯ್ಲೆಟ್ ಆಗಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಇಲ್ಲಿಂದ ಕೇಳಿ ಬರ್ತಾ ಇದೆ. ಮಹಾನಗರ ಪಾಲಿಕೆ ಅಲ್ಲಿರುವಂತಹ ಫುಟ್ಪಾತ್ನಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಿ ಆ ಜನರ ಓಡಾಟಕ್ಕೆ ಅದನ್ನು ಆದಷ್ಟು ಬೇಗ ಅನುವು ಮಾಡಿಕೊಟ್ಟು ಇಲ್ಲಿನ ಪ್ರಯಾಣಿಕರು ಯಾರು ಬರ್ತಾರೋ ಅವರೊಂದು ಸುಗಮ ಸಂಚಾರಕ್ಕೂ ಕೂಡ ಅನುಕೂಲವಾದಂತಹ ಒಂದು ವಾತಾವರಣದ ನಿರ್ಮಾಣ ಮಾಡುವಂಥದ್ದು ಬಹಳ ಅವಶ್ಯಕವಾಗಿದೆ. ಕ್ಯಾಮರಾ ಪರ್ಸನ್ ವೀರೇಶ್ ಜೊತೆ ಆದಿತ್ಯ, TV5 Mangaluru.
ನೋಡಿ, ನಾವು ಗಮನಿಸಿದ್ವಿ ಅಲ್ಲಿ ನಿರ್ವಾಹಕರು ಮತ್ತು ಡ್ರೈವರ್ಗಳು ಹೇಳುವಂಥ ಮಾತನ್ನು. ನಮಗೆ ಒಂದು ತುರ್ತು ಶೌಚಾಲಯದ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಶೌಚಾಲಯವನ್ನು ನೀವು ಲೇಟಾಗಿ ನಿರ್ಮಾಣ ಮಾಡಿದ್ರೂ ಪರವಾಗಿಲ್ಲ, ಈಗ ಫುಟ್ಪಾತ್ ಮೇಲೆ ಮೂತ್ರ ವಿಸರ್ಜನೆ ಮಾಡೋದನ್ನು ನಿಲ್ಲಿಸಬೇಕು. ನೋಡಿ, ಆ ಒಬ್ಬ ವ್ಯಕ್ತಿ ನೇಮಿಸಿದ್ದಾರೆ ಅವರು ಸ್ವಂತ ದುಡ್ಡಲ್ಲಿ, ಕೈಯಲ್ಲಿ ಕೋಲು ಇಟ್ಕೊಂಡಿದ್ದಾನೆ. ಅದರ ಜೊತೆಗೆ ದಂಡ ಹಾಕುವಂತಹ ಪರಿಸ್ಥಿತಿ ಕೂಡ ಮುಂದೆ ಬರಬಹುದು. ಹಾಗಾಗಿನೇ ಮೊದಲು ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಅವರು ಮಾಡಬಾರ್ದು, ಅಧಿಕಾರಿಗಳು ಮಾಡಬೇಕಾದಂಥ ಕೆಲಸ ಇದು. ಹಾಗಾದರೆ ಅಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ, ಇದಕ್ಕೆ ಪರಿಹಾರ ಏನು? ನೋಡಿ, ಇದು ಸುಲಭ ಶೌಚಾಲಯದ ಒಂದು ಮಾರ್ಗ ಏನಿದೆ ಅಲ್ವಾ ಅಲ್ಲಿ, ಅಂದರೆ ಸುಲಭ ಶೌಚಾಲಯ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಓಪನ್, ಎಲ್ಲ ಓಪನ್, ತೆರೆದ ಶೌಚಾಲಯ ಅಂತ ಹೇಳ್ತೀವಲ್ಲ ನಾವು, ಬಯಲು ಶೌಚಾಲಯ, ಎಲ್ಲ ಬಯಲಲ್ಲೇ. ನೋಡಿ, ಫುಟ್ಪಾತ್ಗಳು ಇತ್ತೀಚೆಗೆ ಆ ಟಾಯ್ಲೆಟ್ಗಳಾಗಿ ನಿರ್ಮಾಣ ಆಗ್ತಾ ಇದೆ, ಅಂದರೆ ಪರಿವರ್ತನೆ ಆಗ್ತಾ ಇದೆ. ನಿಮಗೆ ಶೌಚಾಲಯನ ಕಟ್ಟಿಸ್ಬೇಕು ಅಂತ ಏನಿಲ್ಲ, ಕಂಡು ಕಂಡಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅಲ್ಲಿ ಓಡಾಡೋಕ್ಕಾಗತ್ತಾ ಹೆಣ್ಮಕ್ಳು ತಲೆ ಎತ್ಕೊಂಡು? ಅಧಿಕಾರಿಗಳು ಫ್ಯಾಮಿಲಿಯವ್ರು ಏನಾದರೂ ಬರ್ತಾರಾ ಇಲ್ಲಿ? ಇಲ್ಲ, ಸಾರ್ವಜನಿಕರು ಮಾತ್ರ ಓಡಾಡೋದು.
ನೀವು ಅಧಿಕಾರಿಗಳನ್ನ ಕರ್ಕೊಂಡು ಬನ್ನಿ, ಅಲ್ಲಿ ನಿಲ್ಲಿಸಿ ಅಥವಾ ಮರೇಲಿ ನಿಲ್ಲಿಸಿ, ಅಲ್ಲಿ ಅವ್ರಿಗೆ ಪರಿಸ್ಥಿತಿ ಅರ್ಥ ಆಗಲಿ, ಎಷ್ಟು ಜನ ಬಂದು ಅಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾರೆ ಅಂಥೇಳಿ. ಅಲ್ಲಿ ನಮಗೆ ಕಾರಣಗಳು ಬೇಕಾಗಿಲ್ಲ. ಅಯ್ಯೋ ಬಸ್ ಹೋಗ್ತಾ ಇತ್ತು, ಅರ್ಜೆಂಟ್ ಇತ್ತು, ಅದು ಬೇಡ ನಮಗೆ. ಅದು ಅದಕ್ಕೆ ಸೀಮಿತವಾದಂಥ ಜಾಗ ಅಲ್ಲ ಫುಟ್ಪಾತ್. ಅದು ಜನರು ಓಡಾಡುವಂಥ ಒಂದು ಜಾಗ ಅದು. ಅದಕ್ಕೆ ಮಾತ್ರ ಅದು ಸೀಮಿತವಾಗಿ ಇರಬೇಕಾಗಿತ್ತು. ಹಾಗಾಗಿನೇ ಈ ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಮಾಡಿದರು, ಫುಟ್ಪಾತನ್ನು ಕೂಡ ಮಾಡಿದರು. ಜನ ಕೂಡ ಅಯ್ಯೋ ಹೊಸ ಫುಟ್ಪಾತು ಅಂಥೇಳಿ ಅಂದ್ಕೊಂಡಿದ್ರು. ಆದರೆ ಅದು ಬಳಕೆ ಆಗ್ತಿರೋದು ಮೂತ್ರ ವಿಸರ್ಜನೆಗೆ. ಇಲ್ಲಾಂದರೆ ನೀವು ಅದಕ್ಕೆ ಬಿಟ್ಬಿಡಿ, ಬೋರ್ಡ್ ಹಾಕ್ಬಿಡಿ, ಇದು ಫುಟ್ಪಾತ್ ಅಲ್ಲ, ಓಪನ್ ಮೂತ್ರ ವಿಸರ್ಜನೆಯ ಜಾಗ, ಯಾರು ಬೇಕಾದರೂ ಬರ್ಬೋದು, ದಂಡ ಹಾಕಲ್ಲ, ಯಾರು ಕೇಳೋಂಗಿಲ್ಲ ಅಂತ. ಅದಕ್ಕಾದರೂ ಅನುಕೂಲ ಮಾಡಿಕೊಡಿ. ಮತ್ತೆ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ. ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದ ಹತ್ತಿರ ಈ ರೀತಿಯಾಗಿ ಅವ್ಯವಸ್ಥೆ ತುಂಬಿ ತುಳುಕ್ತಾ ಇದೆ. ಅಧಿಕಾರಿಗಳು ಅವ್ರ ಗಮನಕ್ಕೆ ತಂದರೂ ಕೂಡ ಯಾರೂ ಕೇರ್ ಮಾಡ್ತಾ ಇಲ್ಲ. ಅಲ್ಲಿ ಡ್ರೈವರ್ಸು, ಕಂಡಕ್ಟರ್ಗಳು, ಪ್ಯಾಸೆಂಜರ್ಸು ಎಲ್ಲರೂ ಪರಿತಪಿಸ್ತಾ ಇದ್ದಾರೆ, ಹಿಡಿಶಾಪ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಸ್ಥಳೀಯರು ಜೊತೆಗೆ ಅಲ್ಲಿನ ಬಸ್ ಕಂಡಕ್ಟರ್ ಇವರು ಶಶಿಕಾಂತ್ ಅಂತ. ಶಶಿಕಾಂತ್ ಅವರು ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಾವು ನೋಡ್ತಾ ಇದ್ದೀವಿ, mangaluru ಅಂತಂದರೆ ನಮಗೆ ಬಹಳ ಕ್ಲೀನ್ ಸಿಟಿ ಅಂತ ಅನ್ಕೊಂಡಿದ್ವಿ ನಾವು. ಅಲ್ಲೆಲ್ಲ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ.
ಹಾಂ,
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ರಾ?
ಹೌದು, ಒಮ್ಮೆ ಎಲ್ಲ ಒಮ್ಮೆ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿದರು. ಆದರೂ ಈಗ ಸಮಸ್ಯೆ ಏನಂದರೆ ಬಸ್ಸಿನವ್ರು ಕೆಲವರಿಗೆ ಅರ್ಜೆಂಟ್ ಇರ್ತದೆ,
ಹಾಂ ಹಾಂ ಹಾಂ
ಟೈಮ್ ಇರೋದಿಲ್ಲ.
ಹ್ಞೂ
ಹಾಗೆ ಅಲ್ಲಿ ಬಂದು ಮಾಡ್ತಾರೆ. ಅಲ್ಲಿ ಒಂದು ಮಾಡೋದೊಂದು ತಪ್ಪು. ಎಷ್ಟು ಹೇಳಿದರೂ ಯಾರು ಸಹ ಹೇಳಿ ಕೇಳುವುದಿಲ್ಲ. ಈಗ ಮೊನ್ನೆಯಿಂದ ಒಬ್ಬ ಜನ ನಿಲ್ಲಿಸಿ ಈಗ ಇದು ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜನ ನಿಲ್ಲಿಸಿ ಮೂತ್ರ ಮಾಡದಿದ್ದ ಹಾಗೆ ಒಂದು ತಡೀಲಿಕ್ಕೆ.
ಈಗ ಅಲ್ಲಿ ಶೌಚಾಲಯ, ಬಸ್ ಸ್ಟಾಪಲ್ಲಿ ಶೌಚಾಲಯ ಇದೆ ಅಲ್ವಾ?
ಹಾಗೆ ಇದೆ ಇದೆ, ಅಲ್ಲಿ ಯಾರೂ ಹೋಗುದಿಲ್ಲ, ದೂರ ಆಗ್ತದೆ ಅಲ್ಲಿಂದ ಅಲ್ಲಿ ಹೋಗಲಿಕ್ಕೆ.
ಹ್ಞೂ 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 ಹ್ಞೂ
ಟೈಮ್ ಸಾಕಾಗುದಿಲ್ಲ. ಕೆಲವರಿಗೆ ಒಂದು ನಿಮಿಷ ಸಿಗ್ತದೆ, 2 ನಿಮಿಷ ಇರ್ತದೆ.
ಹ್ಞೂ
ಹಾಗೆ ಅಲ್ಲಿ ಇದು ಮಾಡಿ ಹೋಗ್ತಾರೆ ಗಲೀಜು.
ಹ್ಞೂ
ಹಾಂ,
ಅಲ್ಲ ದೂರ ಆಗುತ್ತೆ ಅಂತ ಎಲ್ಲ, ಅಲ್ಲ ದೂರ ಆಗುತ್ತೆ ಅಂತ ಎಲ್ಲ ಇಲ್ಲೇ ಮಾಡೋದ ಅಂತ?
ಹಾಗೆ ಹೌದು ಹೌದು. <laughs> ಹಾಂ, ಅಲ್ಲಿವರೆಗೆ.
ಅಲ್ಲ ಯಾರು ಕೇಳಲ್ವಾ ಅಲ್ಲಿ? ಅಲ್ಲಿ ಅಲ್ಲಿ ಪಾಪ ಹೆಣ್ಮಕ್ಳು ಓಡಾಡೋಕ್ಕಾಗಲ್ವಲ್ಲ, ನಿಮ್ಗೆ ಗೊತ್ತಲ್ವಾ, ಮುಜುಗರ ಆಗುತ್ತೆ.
ಹೌದು ಹೌದು, ನಮಗೆ ಬಸ್ ಅಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ನಮಗೆ ವಾಸನೆ ಆಗ್ತದೆ.
ಹ್ಞೂ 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 ಹ್ಞೂ
<laughs> ಹಾಂ, ಹೇಳಿದ್ದು ಕೇಳುದಿಲ್ಲ ಯಾರು ಸಹ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಇದು ಮಾಡಬೇಕು. ಅಲ್ಲಿ ಒಂದು ಏನೋ ಟಾಯ್ಲೆಟ್ ಮಾಡುವಾಗೆ ಹತ್ರದಾಗೆ ಖಾಲಿ ಟಾಯ್ಲೆಟ್ ಒಂದು ಮಾಡಿ ಕೊಟ್ಟರೆ ಒಳ್ಳೆದಿತ್ತು ಅಂತ.
ಹ್ಞೂ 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 ನಿಜ ನಿಜ. ಅಲ್ಲ ನೀವು ಅಲ್ಲೇ ಡೈಲಿ ಅಲ್ಲೇ ಇರ್ತೀರಲ್ವ, ನಿಮ್ಗೆ ಗೊತ್ತಿರುತ್ತಲ್ವ ಪರಿಸ್ಥಿತಿ ಹೇಗಿದೆ ಅಂತ?
ಹೌದು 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 ಸರ್.
ಹ್ಞೂ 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 ಈಗ ಅಲ್ಲಿ ಅಲ್ಲಿ ಈಗ ದಂಡ ಹಾಕೋದು ಅದೆಲ್ಲ ಅಲ್ಲಿ ಪ್ರಯೋಗ ಮಾಡಿದ್ರ ನೀವು?
ಹೌದು, ಎಲ್ಲ ಮಾಡಿದೆ ಸರ್. ದಂಡ ದಂಡ ಇಲ್ಲ. ಈಗ
ಹ್ಞೂ
ಮೊನ್ನೆಯಿಂದ ಒಬ್ಬರನ್ನು ನಿಲ್ಲಿಸಿದ್ದೀವಿ, ಅವರಿಗೆ ಇಷ್ಟು ಅಂತ ಹಣ ಕೊಡೋದು ಮಾಡದಿದ್ದ ಹಾಗೆ.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮತ್ತೆ ಅದು ಈಗ ಅವರನ್ನು ಇಲ್ಲ ಅಂದರೆ ತಿರ್ಗಾ ಸ್ಟಾರ್ಟ್ ಆಗ್ತದೆ ಹಾಗೇನೆ.
Correct correct correct.
ಅದೊಂದು ಶೌಚಾಲಯವನ್ನು ಮಾಡಿ ಕೊಟ್ಟರೆ ಹತ್ತಿರದಾಗಿ ಟಾಯ್ಲೆಟ್ ಅವರಿಗೆ ಒಳ್ಳೆಯದಾಗ್ತದೆ ಅಂತ.
ಹ್ಞೂ ಅಂದರೆ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ನು ಅಲ್ಲೇ ಈಗ ಆ ಜಾಗದಲ್ಲೇ ಒಂದು ಶೌಚಾಲಯ ಬೇಕು ಅಂತ ಅಲ್ವಾ?
ಹೌದೌದು, ಹತ್ರ.
ಹ್ಞೂ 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 ಈಗ ಅಲ್ಲಿ ಕಾರ್ಪೊರೇಷನ್ ಅವ್ರು ಯಾರು ಬಂದಿಲ್ವಾ ಹಾಗಾದರೆ?
ಇಲ್ಲ ಸರ್, ಯಾರೂ ಬರಲಿಲ್ಲ ಇಲ್ಲಿವರೆಗೂ.
ಹ್ಞೂ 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 ಅಲ್ಲ, ಅವ್ರನ್ನ ಕರ್ಕೊಂಬರ್ಬೇಕು, ಗೊತ್ತಾಗಲಿ ಅವ್ರಿಗೆ, ಸ್ಮೆಲ್ ತೊಗೊಳ್ಳಿ ಅವ್ರು, ನೋಡೋಣ.
ಹಾಂ. <laughs> ಹೌದು, ಅವ್ರು ಬಂದರೆ ಗೊತ್ತಾಗ್ತದೆ ಏನು ಅಂತ ಪರಿಸ್ಥಿತಿ ಹೇಗೆ ಅಂತ ಪಬ್ಲಿಕ್ಕಿದು.
ಹಾಂ ಹೌದು, ಈಗ ನಿಮ್ಮ ಕಷ್ಟ ಅವ್ರಿಗೆ ಗೊತ್ತಾಗಲಿ ಅಂತ ಅಲ್ವಾ ಡೈರೆಕ್ಟಾಗಿ?
ಹೌದೌದು.
ಹ್ಞೂ ಹ್ಞೂ ಈಗ TV5 ಕೂಡ ಇದ್ರ ಬಗ್ಗೆ ನಾವು ತೋರಿಸ್ತಾ ಇದ್ದೀವಿ ಸರ್. ಆದಷ್ಟು ಬೇಗ ಅಧಿಕಾರಿಗಳ ಗಮನಕ್ಕೆ ನಾವು ತರ್ತೀವಿ.
ಹಾಂ.
ಈಗ ಅಲ್ಲಿ ಟಾಯ್ಲೆಟ್ ಆಗಲೇಬೇಕು, ಇಲ್ದಿದ್ರೆ ಎಲ್ಲ ಗಬ್ಬಿಸ್ಬಿಡ್ತಾರೆ ಜನ ಅಲ್ವಾ?
ಹೌದು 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 ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು, ಒಳ್ಳೆದಿತ್ತು.
ಹ್ಞೂ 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 ಅಲ್ಲಿ ಮೊದಲೇ ಯಾಕೆ ಹೇಳಿಲ್ಲ ಅಲ್ಲಿ? ಅಂದರೆ ಅಲ್ಲಿ ದೂರ ಆಗುತ್ತಲ್ವ ಈಗ ಟಾಯ್ಲೆಟು, ಇದೇ ಜಾಗದಲ್ಲಿ ಕಟ್ಟಬೇಕು ಅಂತ ನೀವು ಹೇಳ್ಬೋದಾಗಿತ್ತಲ್ವ ಫಸ್ಟು?
ಹೌದು. ನಾವು ಯಾರಿಗೆ ಸರ್ ಹೇಳೋದು, ನಮಗೂ ಸಹ ನಮಗೆ ಟೈಮ್ ಇರುವುದಿಲ್ಲ, ನಾವು ಬರೋದು ಹೋಗೋದು ಹಾಗೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿಯವರು ಸ್ವಲ್ಪ ಗಮನಕ್ಕೆ ತಗೊಳ್ಬೇಕು, ನಾವು ಹೇಳಿದರೆ ಏನು ಪ್ರಯೋಜನ ಬರುದಿಲ್ಲ.
ಹ್ಞೂ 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 ಹ್ಞೂ
ಹಾಗೆ. ಹಾಂ.
ಅಲ್ಲ, ಮತ್ತೀಗ ನಿಮ್ಮ ಡ್ರೈವರು ಕಂಡಕ್ಟ್ರು ಅಲ್ಲೇ ಹೋಗ್ತಾರಂತಲ್ಲ?
ಹೌದೌದು, ಎಲ್ಲ ಸಹ ಅಲ್ಲೇ ಮಾಡೋದು, ಹೇಳಿದ್ರೆ ಸಹ ಗೊತ್ತಾಗೋದು. ಈಗ ನಮ್ಮ ಸುರತ್ಕಲ್ ಲೈನಲ್ಲಿ ಇರೋರಿಗೆ ಅವರಿಗೆ ಜಾಸ್ತಿ, ಆಚೆ ಇರೋರು ಎಲ್ಲಿ ಆಚೆ ಬಸ್ ಸ್ಟ್ಯಾಂಡ್ ಇರೋರು ಮಾಡ್ತಾರೆ, ಪಬ್ಲಿಕ್ ಅವರು ಸಹ ಅಲ್ಲಿ ಮಾಡ್ತಾರೆ ಮೂತ್ರ.
ಎಸ್ ಎಸ್, ಹಾಗೇ ಶಶಿಕಾಂತ್ ಅವರೀಗ ಮಹಾನಗರ ಪಾಲಿಕೆ ಕಮಿಷನರ್ ಇದ್ದಾರೆ ಆನಂದ್ ಅವರು ಸಂಪರ್ಕದಲ್ಲಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ಹೇಳಿ sir.
ಸರ್, ಇದು Mangaluru State Bank bus stop ಇದೆ ಅಲ್ವಾ, ಅಲ್ಲಿ ಫುಟ್ಪಾತ್ ಇದೆ, ಸ್ಮಾರ್ಟ್ ಸಿಟಿ ಫುಟ್ಪಾತು. ಅಲ್ಲಿ ಬರೀ ಮೂತ್ರ ವಿಸರ್ಜನೆಗೆ ಸೀಮಿತ ಅನ್ನೋ ಥರ ಇದೆ ಸರ್ ಅದು, ಅದಕ್ಕೆ ಮಾಡ್ದಂಗೆ ಕಾಣಿಸ್ತಾ ಇದೆ ನಮ್ಗೆ ನೋಡ್ತಾ ಇದ್ರೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ತಾವು ರೈಟ್ ಸರಿಯಾಗಿ ಅಬ್ಸರ್ವ್ ಮಾಡಿದಿರಿ.
ಓಕೆ,
ಏನಂತದ ಹೇಳಿದ್ರೆ ಅಲ್ಲಿ ಸ್ವಲ್ಪ ಒಂದು 10-20 ಹೆಜ್ಜೆ ಮುಂದಕ್ಕೆ ಹೋದ್ರೆ ಅಲ್ಲಿ ಒಂದು ಟಾಯ್ಲೆಟ್ ಇದೆ, ತುಂಬಾ ಚೆನ್ನಾಗಿ ಇದರಲ್ಲಿ.
ದೂರ ಆಗುತ್ತಂತೆ, ದೂರ ಆಗುತ್ತಂತೆ, ದೂರ ಆಗುತ್ತಂತೆ ಸರ್.
ಹಾ ಹೌದು ಹೌದು, ಹೇಳಿದ್ದಾರೆ.
ಹ್ಞೂ
ಅದಕ್ಕೆ ನಾವು ಇವಾಗ ಒಂದು ಬೇರೆ ಪ್ಲಾನ್ ಮಾಡಿ ಆ ಒಂದು ಕಾಂಪೌಂಡ್ಗೆನೆ ಅಟ್ಯಾಚ್ ಆಗೋ ರೀತಿಯಲ್ಲಿ ಒಂದು 10 ಟಾಯ್ಲೆಟ್ ಮಹಿಳೆಯರಿಗೆ ಮತ್ತು ಒಂದು 10 ಟಾಯ್ಲೆಟ್ ಜೆಂಟ್ಸ್ಗೆ ಕಟ್ಟಲಿಕ್ಕೆ ಈಗ ಪ್ರೋಸೆಸ್ ಆಗಿದೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಇನ್ನೊಂದು 15 ಡೇಸ್ ಅಲ್ಲಿ ರೆಡಿ ಆಗ್ತದೆ ಎಲ್ಲ
ಅಂದರೆ ಸರ್ ಈಗ ಏನು ಅಲ್ಲಿ ಮೂತ್ರ ವಿಸರ್ಜನೆ ಮಾಡ್ತೀರಾ ಅದೇ ಜಾಗದಲ್ಲಿ?
ಅದೇ ಜಾಗದಲ್ಲಿ. ಯಾಕೆಂದ್ರೆ ಅವರು ಬಸ್ ಇಳಿದ ತಕ್ಷಣ ಅಲ್ಲಿಗೆ ಕಂಡ್ರೆ ಅದು ಚೆನ್ನಾಗಿ ಮೇಂಟೈನ್ ಆಗಿರ್ತದೆ, ಕರೆಕ್ಟ್ ಆಗಿದೆ ಆ space, ಅವಾಗ ಕರೆಕ್ಟ್ ಆಗ್ತದೆ ಅವ್ರಿಗೆ.
Correct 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 correct.
ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನು ಹೋಗಿ ಬಂದಿದ್ದೀನಿ ಆ ಪ್ಲೇಸ್ಗೆ.
ಹ್ಞೂ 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 ಇಲ್ಲ ಸರ್,
ಇನ್ನೊಂದು 15 ಡೇಸ್ ಅಲ್ಲಿ ರೆಕ್ಟಿಫೈ ಆಗಿ ಅಡ್ರೆಸ್ ಆಗ್ತದೆ.
ಕರೆಕ್ಟ್ ಸರ್, ಭಾಳ ಭಾಳ ಕಷ್ಟ ಆಗ್ತಿದೆ ಸರ್, ಮೂಗು ಮುಚ್ಕೊಂಡೇ ಹೋಗಬೇಕು.
ಇಲ್ಲ ಖಂಡಿತ ತಾವು ಒಳ್ಳೆ ಪಾಯಿಂಟ್ ರೈಸ್ ಮಾಡಿದಿರಿ, ಖಂಡಿತ will do that.
ಹೌದು ಸರ್, ಮೂಗು ಮುಚ್ಕೊಂಡೇ ಹೋಗಬೇಕು ಸರ್, ಇಲ್ಲಿ ಪಾಪ ಹೆಣ್ಮಕ್ಳು ಓಡಾಡೋಕೆ ಆಗ್ತಾ ಇಲ್ಲ.
ಹೌದು ಹೌದು ಹೌದು, ತಾವು ಹೇಳೋದು ಕರೆಕ್ಟ್ ಇದೆ.
ಅಲ್ಲ ಪಾಪ ಅಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಹೋಗೋಕ್ಕಾಗ್ತಾ ಇಲ್ಲ ಪಾಪ ಹೆಣ್ಮಕ್ಳೆಲ್ಲ.
ಕರೆಕ್ಟ್ ಕರೆಕ್ಟ್. ಇಲ್ಲ, ಅದು ಬಸ್ ಇಳಿದ ತಕ್ಷಣ ಒಂದು ಹ್ಯಾಬಿಚುವಲ್ ಆಗ್ಬಿಡ್ತಾರೆ, ಇಳಿದ ತಕ್ಷಣ ಅಲ್ಲಿ ಹೋಗಿ ಮಾಡ್ಬಿಡ್ತಾರೆ ಅವರು.
ಹ್ಞೂ ಹೌದು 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 ಹೌದು,
ಸೊ ಅದೇ ಅವರು ಸ್ವಲ್ಪ ತಾಳ್ಮೆ ಇಲ್ಲ, ಸ್ವಲ್ಪ ಬೇರೆ ಕಡೆ ಟ್ರಾವೆಲ್ ಮಾಡ್ಕೊಂಡು ಬಂದಿರ್ತಾರೆ, ತುಂಬಾ ವಯಸ್ಸಾದವರು ಇರ್ತಾರೆ, ಅವ್ರಿಗೆ ವಾಶ್ರೂಮ್ಗೆ ಎಲ್ಲಿ ಹೋಗ್ಬೇಕು ಅನ್ನೋದು ಕರೆಕ್ಟಾಗಿ ಹುಡುಕ್ಲಿಕ್ಕೆ ಅಷ್ಟು ಆಗೋದಿಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಸೊ ಅದು ಎದುರುಗಡೆ ಎಲ್ಲರೂ ಮಾಡ್ತಾ ಇದ್ರೆ ಅಲ್ಲೇ ಹೋಗಿ ಮಾಡ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಅಲ್ಲೇ ಹತ್ರದಲ್ಲಿ ಹೆಣ್ಮಕ್ಳಿಗೂ ಸಹಿತ ಅನುಕೂಲ ಆಗೋಗೆ ಮತ್ತೆ ಈ ಕಡೆ ಜೆಂಟ್ಸ್ಗೂ ಸಹಿತ ಅನುಕೂಲ ಆಗಾಗೆ 10-10 ಟಾಯ್ಲೆಟ್ಸ್ ಇನ್ನೊಂದು 15 ಡೇಸ್ ಅಲ್ಲಿ ರೆಡಿ ಆಗ್ತದೆ.
ಹ್ಞೂ. ಸರ್ ಈಗ ನೋಡಿ ಸರ್, ನಮಗೆ mangaluru ಅಂದರೆ ನಮಗೆ ತಲೆಯಲ್ಲಿ ಮೈಂಡಲ್ಲಿ ಬರೋದು ಕ್ಲೀನ್ ಸಿಟಿ ಅಂತ ಸರ್. ಸೊ ಹಾಗಾಗಿ ಅಲ್ವಾ, ಸೊ ಅದಕ್ಕೋಸ್ಕರ ಈಗ 15 ಡೇಸ್ ಅಂತ ಹೇಳಿದ್ರಲ್ಲ ಸರ್, ಈಗ ನಾವು ನಿಮ್ಮಿಂದ ಖಂಡಿತ ನಿರೀಕ್ಷೆ ಮಾಡ್ಬೋದು ಹಾಗಾದರೆ?
ಹೌದು ಹೌದು, ಖಂಡಿತ, you must, you have to.
ಹ್ಞೂ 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 ಅಂದರೆ ಈಗ 15 ದಿವಸದಲ್ಲಿ ಏನು ಸರ್ ಅಲ್ಲಿ ಈಗ ಒಂದು ತೊಂದರೆ ಶೆಡ್ ಥರ ಮಾಡ್ತಾರಾ, ಪರ್ಮನೆಂಟ್ ಇರುತ್ತಾ ಹೇಗೆ?
ಇಲ್ಲ, ಬಹಳ ನೈಸಾಗೆ ಒಂದು ಪ್ರಾಪರ್ ಆಗಿರ್ಬೇಕು. The toilet it doesn't mean that ಅದೇನೋ ಒಂದು ಕಟ್ಟಿಬಿಟ್ಟು ಕಬ್ಬಣ ಹಾಕಿ ಹೀಗೆ ಬಂದು ಹಾಗೆ ಇಡೋದು ಅಂತಲ್ಲ.
ಕರೆಕ್ಟ್.
ಅಲ್ಲಿ ಪ್ರಾಪರ್ ವಾಟರ್ ಫೆಸಿಲಿಟಿ ಬಹಳ ಇಂಪಾರ್ಟೆಂಟ್.
ಹ್ಞೂ
ನೀರು ಸಮರ್ಪಕ ಕೊಟ್ರೆ ಅವ್ರು ಪ್ರಾಪರ್ ಆಗಿ ಎಲ್ಲ ಬಳಸಿದ ನಂತರ ನೀರನ್ನ ಅವರೇ ಒಂದು ಬಟನ್ ಒತ್ತಿ ಮಾಡುವಂತದ್ದು, ಅದು ಅವ್ರಿಗೆ ಒಂಥರ ಫ್ರೆಂಡ್ಲಿ ಆಗಿರ್ಬೇಕು ಒಂದ್ ರೀತಿನಲ್ಲಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಸೊ ಆ ತರದ ವ್ಯವಸ್ಥೆ ಅದನ್ನು ಸಹ we are incorporating
ಹ್ಞೂ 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 ಹ್ಞೂ.
eco friendly type ಮಾಡ್ತೀವಿ ನಾವು.
ಹೌದು. ಬಟ್ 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 ಸರ್ ಈಗ ಈ ವಿಚಾರ ನಿಮಗೆ ಗಮನಕ್ಕೆ ಮೊದಲೇ ಬಂದಿತ್ತಾ ಸರ್ ಇದು?
ಹೌದು, ಬಂದಿದೆ, ನನ್ನ ಗಮನಕ್ಕೆ ಬಂದಿದೆ ಇದು. ನಾನು ನೈಟ್ ರೌಂಡ್ ಹೋಗಿದ್ದಾಗ ನಮ್ಮ ಇವರು ಭಿಕ್ಷುಕರು ನೈಟ್ ನಲ್ಲಿ ಮನೆಗ್ ಬಿಡ್ತಾರೆ, ನಿವೇಶನ ಇಲ್ಲದವ್ರು ಮನೆಗೆ ಬಿಡ್ತಾರಲ್ಲ, ಸೊ ಅವ್ರನ್ನೆಲ್ಲ ಭೇಟಿ ಮಾಡ್ಲಿಕ್ಕೆ ಆ ಒಂದ್ ಸಂದರ್ಭದಲ್ಲಿ ನೈಟ್ ಅಲ್ಲಿ ಹೋಗಿದ್ದಾಗ ಸೊ ಅದನ್ನ ನಾನು ಗಮನಿಸಿದ್ಮೇಲೆ I had taken that step also.
ಹ್ಞೂ ಹ್ಞೂ. ಓಕೆ. ಹ್ಞೂ. ಹೌದು ಹೌದು. ಹ್ಞೂ. ನಿಜ ಸರ್, ನಮ್ಮ ಜನಕ್ಕೆ ಅವೇರ್ನೆಸ್ ಕೂಡ ಬಹಳ ಇಂಪಾರ್ಟೆಂಟ್ ಸರ್ ಈ ಟೈಮಲ್ಲಿ.
ಇಲ್ಲ, ಅವೇರ್ನೆಸ್ ಇದೆ, ಬಟ್ ನಾವು ಫೆಸಿಲಿಟೇಟ್ ಮಾಡ್ಕೊಟ್ಲಿಲ್ಲ.
ಹ್ಞೂ. ಹಾಂ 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 ಹಾಂ.
ನಾವೇ ಫೆಸಿಲಿಟೇಟ್ ಕಲ್ ಕಡೆ ಎಲ್ಲ ಮಾಡ್ಲಿಲ್ಲ ಅದು ಸ್ವಲ್ಪ ಟೈಮ್ ಅಲ್ಲಿ, ಯಾಕಂದ್ರೆ ಅದು ಹೊಸದಾಗಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಿದ್ದ ಸಂದರ್ಭದಲ್ಲಿ ಅವನ್ನೆಲ್ಲ ರಿಮೂವ್ ಮಾಡಿದಾರಲ್ವಾ.
ಹ್ಞೂ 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 ಹ್ಞೂ.
ಸೊ ಅದಾದ ನಂತರ ಅದನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ಲಿಲ್ಲ ಅದೇ ಅಂತ ಕಾಣತ್ತಷ್ಟೇ.
Okay okay okay. ಹ್ಞೂ ಹ್ಞೂ.
ಸೊ ಅದನ್ನ ಮಾಡ್ತೀವಿ ಖಂಡಿತವಾಗ್ಲು.
ಸರ್ ಹಾಗಾದರೆ ಆಫ್ಟರ್ 15 ಡೇಸ್ ನಾವು ನಿಮ್ಮನ್ನು ನೇರವಾಗಿ ಸಂಪರ್ಕ ಮಾಡ್ಬೋದು ಸರ್. ಶುಭಾಶಯ ಹೇಳಕ್ಕೆ ಸರ್, ನಿಮಗೆ thanks ಹೇಳಕ್ಕೆ ಮಾಡ್ತೀವಿ ನಾವು
ಖಂಡಿತ ಖಂಡಿತ will do that.
Sir. ನಿಜ ಸರ್, ನೀವು ಮಾತು ಕೊಡ್ತಾ ಇದ್ದೀರಿ ಸರ್, ನಾವು ಜನರಿಗೆ ಮಾತು ಕೊಡ್ತಾ ಇದ್ದೀವಿ.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು will do that.
Yes sir, thank you, thank you sir, thank you, thank you, thank you. ನೋಡಿ, ಆನಂದ್ ಅವರು ಪಾಲಿಕೆ ಕಮಿಷನರ್ ಹೇಳಿದ್ದಾರೆ, ವಿತಿನ್ 15 ಡೇಸ್ 15 ದಿನದಲ್ಲಿ ಮಾಡಿಸ್ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ನಾವು ಮಾತು ಕೊಟ್ಟಿದ್ದೇವೆ, ಅಲ್ಲಿನ ಜನರಿಗೆ ಹೇಳ್ತಾ ಇದ್ದೇವೆ, ಕಂಡಕ್ಟ್ರು, ಡ್ರೈವರು ಎಲ್ಲ ಸ್ಥಳೀಯರಿಗೆ ಹೇಳ್ತಾ ಇದ್ದೇವೆ, 15 ದಿನದಲ್ಲಿ ನಿಮಗೆ ಶೌಚಾಲಯಗಳು ಅಲ್ಲಿ ತಲೆ ಎತ್ತುತ್ತೆ. ಅಂದರೆ ಅದು ಟೆಂಪ್ರರಿನೋ ಅಥವಾ ಪರ್ಮನೆಂಟೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಕಮಿಷನರ್. ಹಾಗಾಗಿನೇ ಇನ್ಮೇಲಾದರೂ ಬಿಡಿ, ಮೂತ್ರ ವಿಸರ್ಜನೆ ಅರ್ಜೆಂಟ್ ಆಯಿತು, ಬಸ್ ಹೋಗ್ತಾ ಇದೆ, ಹಿರಿಯರು ಓಕೆ ಪಾಪ, ಅಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ನಿಮಗೆ ವಯಸ್ಸು ಇದಿರುವಂಥವ್ರು ಯುವಕರು ಅಲ್ಲಿ ಹೋಗಿ ಸ್ವಲ್ಪ ಮುಂದೆ ಶೌಚಾಲಯ ಇದೆ, ಅದನ್ನು ಬಳಕೆ ಮಾಡ್ಕೊಳ್ಳಿ. ನಾವು ಹೇಳ್ತಾ ಇದ್ದೀವಿ 15 ದಿನದ ಒಳಗಡೆ ಆ ಜಾಗದಲ್ಲಿ ಹೊಸ ಶೌಚಾಲಯಗಳು ನಿರ್ಮಾಣ ಆಗುತ್ತೆ, ಅದನ್ನು ನೀವು ಬಳಕೆ ಮಾಡ್ಕೊಳ್ಬೇಕು. ಇಲ್ಲ ಅದಿಲ್ಲ ಮತ್ತೊಂದು ಕಡೆ ಫುಟ್ಪಾತು ಅಲ್ಲಿ ಸಿಕ್ತು ಜಾಗ, ಅಲ್ಲಿ ನಾವು ಮೂತ್ರ ವಿಸರ್ಜನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ನಿಮಗೆ ದಂಡಕ್ಕೆ ಆಹ್ವಾನವನ್ನು ಕೊಟ್ಟಂಗಾಗುತ್ತೆ. ಕಾದು ನೋಡ್ತೀವಿ 15 ದಿನ ಆದಮೇಲೆ ಏನು ಬದಲಾವಣೆ ಆಗುತ್ತೆ ಅಂತ.